ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮನೆ ಕಳೆದುಕೊಂಡ ಬಡವನಿಗೆ ವಯಕ್ತಿಕವಾಗಿ ಧನ ಸಹಾಯ ಮಾಡಿದ ಭೀಮಣ್ಣ ನಾಯ್ಕ್. ಸ್ಕಾಡ್ವೆಸ್ಟ್ನಿಂದ ಸುಧಾರಿತ ಜೇನು ಕೃಷಿ ತರಬೇತಿ. ಇಸ್ಪೀಟ್ ಅಡ್ಡೆ ಮೇಲೆ ದಾಳಿ, 19 ಜನರ ಬಂಧನ. ಸುಮಾರು 49.50 ಲಕ್ಷ ರೂಪಾಯಿ ನಗದು, 7 ಕಾರು ಹಾಗೂ 20ಕ್ಕೂ ಹೆಚ್ಚಿನ ಮೊಬೈಲ್ ವಶಕ್ಕೆ ಪಡೆದುಕೊಂಡ ಸಿರ್ಸಿ ಗ್ರಾಮೀಣ ಪೊಲೀಸರು. ಸಿದ್ದಾಪುರ ತಾಲೂಕಿನ ಬಿಕ್ಕಳಸೆಯ ಕಡುಬಡವ ರಾಜಶೇಖರ ಗೋಪಾಲ್ ಮಡಿವಾಳ್ ಕುಟುಂಬ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಸಂಪೂರ್ಣವಾಗಿ ಮನೆ ಕಳೆದುಕೊಂಡು ಬೀದಿ ಪಾಲಾಗಿ ಚಿಂತಾಕ್ರಾಂತರಾಗಿದ್ದರು. ಇಂತಹ ಸಂದರ್ಭದಲ್ಲಿ ಕೈ ಹಿಡಿದು ಆ ಕುಟುಂಬಕ್ಕೆ ನೆರಳು ಒದಗಿಸಲು ಮುಂದಾದವರೇ ಶಾಸಕ ಭೀಮಣ್ಣ ನಾಯ್ಕರು. ಶಾಸಕರು ಸುಟ್ಟು ಹೋಗಿದ್ದ ಮನೆಗೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ನಿರ್ಗತಿಕರಾದ ಕುಟುಂಬಕ್ಕೆ ಆಹಾರ ಸಾಮಗ್ರಿ ಹಾಗೂ ಇನ್ನಿತರ ದಿನಸಿ ಖರ್ಚಿಗಾಗಿ ವೈಯಕ್ತಿಕವಾಗಿ 15,000 ರೂಪಾಯಿ ನೀಡಿದರಲ್ಲದೆ ಇನ್ನೂ 50,000 ರೂಪಾಯಿ ಮನೆ ಕಟ್ಟಲು ವೈಯಕ್ತಿಕವಾಗಿ ಕಳಿಸಿಕೊಡುವುದಾಗಿ ಭರವಸೆ ನೀಡುವ ಮೂಲಕ ಕಷ್ಟದಲ್ಲಿರುವ ಬಡವರ ಪಾಲಿಗೆ ಎಂದೆಂದಿಗೂ ನಾನಿದ್ದೇನೆ ಎಂದು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಉಪಸ್ಥಿತರಿದ್ದರು.
ಸ್ವಲ್ಪ ಐತಿ ಈಗ, ಒಂದು 15 ಇಟ್ಕೊಳ್ಳಿ. ಹಾಂ, ಬಟ್ಟೆ ಬಟ್ಟೆ ಎಲ್ಲ ತಗೊಳ್ತಿ ಈಗ. ನೋಡಿ, ಇದಕ್ಕೆ ಮೇಲ್ಗಡೆ ಸೀಟು ಇದನ್ನು ನಾನು ಕೊಡಿಸ್ತೀನಿ ನಾನು. ಹಾಂ, ನೋಡಿ, ಯಾರು ಹೇಳಿ, ಹೆಂಗಲ್ಲ ಹಾಕ್ತಾರೋ ಅಥವಾ ನೀವು ಹಾಕ್ತಾರೋ, ಒಂದು 50,000 ನಾನು ಅವ್ರ ಕಡೆ ಕಳ್ಸಿಕೊಡ್ತೀನಿ. 50,000ದಲ್ಲಿ ಪಾಪ ಊರಲ್ಲಿ ಯಾರಿದ್ರೆ ನೋಡಿ ಸ್ವಲ್ಪ ಹೆಲ್ಪ್ ಮಾಡಿ ಅವ್ರ ಕಡೆ. ಹಾಂ, ಇನ್ನೊಂದು 50,000 ಕಳ್ಸಿಕೊಡ್ತೀನಿ ನಾನು. ಆ ತಗಡು
ಸರ್, ಅದು ಎಂಗಲ್ಲೆಲ್ಲ ಹಾಕಿ ಮಾಡೋದಾ? ಎಂಗಲ್
ಅಲ್ಲ, ನೋಡಿ ಅದು ಹೆಂಗೆ ಮಾಡೋದು ನೋಡ್ರಿ.
ಆಯ್ತು.
ಅಲ್ಲ, ಕಡೆ ಅವ್ರು ಕರ್ಕೊಂಡ್ಬಂದು ನೋಡಿ ಇದು
ಒಂದು 50,000 ನಾನು ಕಳ್ಸಿಕೊಡ್ತೀನಿ. ನಿಮ್ಮ ಕೈಲಾದ ಕೆಲವು ಪಾಪ ಏನಾದರೂ ಬಂದು ಸ್ವಲ್ಪ ಎಲ್ಲರೂ ಸ್ವಲ್ಪ ಸಹಾಯ ಮಾಡಿ, ತುಂಬ ಸಹಾಯ ಮಾಡಿ ಸ್ವಲ್ಪ. ಮಳೆಗಾಲ ಮತ್ತು ಆದಷ್ಟು ಬೇಗ.
ಸರ್, ಉಳಿಯಕ್ಕೆ ಎಲ್ಲಿಲ್ಲ.
ಈಗ ನೀವು ಪಂಚಮಿ ಫೋಟೋ ಎಲ್ಲ ತಗೊಂಡಿದ್ರಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಸೇರಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಕೊಟ್ರಿ. ಅದನ್ನು ಕ್ಲೀನ್ ಮಾಡಿಕೊಟ್ಟು ನಾಳೆ ಅದನ್ನ ಸೀಟೆಲ್ಲ ಹಾಕಿಕೊಟ್ರಿ.
ಸರಿ.
ತಿರುಪತಿ ನಿರ್ವಹಣೆ ಡಿಸಿ ರೆಕಮೆಂಡ್ ಮಾಡ್ತಾರೆ. ತಡೆಗೋಡೆ ಸಲುವಾಗಿ ಹೋಗ್ತಾರೆ, ಅಮೌಂಟ್ ಬಂದು ಜಮಾ ಆಗಿರ್ತಾರೆ. ಮತ್ತು ಇವರೆಲ್ಲ ಇಂಜಿನಿಯರ್ಸ್ ಹೆಂಗೆ ರಿಪೋರ್ಟ್
ಹಂಗೆ ಅದ್ರ ಮೇಲೆ ಡಿಸಿಷನ್ ತಗೊಂತಾರೆ. ಒಟ್ಟು ತಡೆಗೋಡೆ ಮಾಡಲೇಬೇಕು ಈಗ, ಯಾವುದಿದ್ರು ಮಾಡಲೇಬೇಕು.
ಇಲ್ಲಾಂದ್ರೆ ರೋಡ್ ತನಕ ಬಂದು.
ನೀವು ಹೋಗ್ತೀರ ಅದೊಂಚೂರು ಹೇಳ್ಬಿಡಿ.
ಮುಂದ್ಗಡೆ ರಸ್ತೆ.
ಮುಂದ್ಗಡೆ ಬರ್ರಿ ಬರ್ರಿ ಬರ್ರಿ.
ತೊಂದರೆ ಇಲ್ಲ.
ಇದು ಡ್ರೈನೇಜಿಗೆ ಅಂತ ಒಂದು ಹೇಳಿದ್ದೆ, ಹಾಕ್ಬೋದು.
ನಿಮ್ದು ಬೇಕಲ್ಲ, ಇಲ್ಲ ಐತಲ್ಲ, ಸರಿ. ಮಳೆ ಕಡಿಮೆ ಆಗವಲ್ದಿದೆ. ಹಾಂ, ಮತ್ತೆ ಕೆಲಸಗಳೀಗ ಗದ್ದೆ ಕೆಲಸ ಗದ್ದೆ ಶುರು ಆಯ್ತಾ? ಶುರು ಮಾಡಿ ಮಾಡೋದು ಬಾ.
ಸಿರ್ಸಿ ತಾಲೂಕಿನ ಇತಿಹಾಸದಲ್ಲಿಯೇ ಪೊಲೀಸರಿಂದ ಅತಿದೊಡ್ಡ ಇಸ್ಪೀಟ್ ದಾಳಿ ನಡೆದಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಇಸ್ಪೀಟ್ ಅಡ್ಡೆಯ ಮೇಲೆ ದಾಳಿ ಮಾಡಿ 19 ಜನರ ಬಂಧನ ಮಾಡಲಾಗಿದೆ. ಅವರಿಂದ ಸುಮಾರು 49.50 ಲಕ್ಷ ರೂಪಾಯಿ ನಗದು, 20ಕ್ಕೂ ಹೆಚ್ಚಿನ ಮೊಬೈಲ್ ಅನ್ನು ಸಿರ್ಸಿಯ ಗ್ರಾಮೀಣ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ದಾಳಿ ನಡೆದಿದ್ದು ಸಿರ್ಸಿ ತಾಲೂಕಿನ ಬೈರುಂಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗಸಾಲ ಗ್ರಾಮದ ವಿಆರ್ಆರ್ ಹೋಮ್ ಸ್ಟೇಯಲ್ಲಿ. ಬಂಧಿತರೆಲ್ಲರೂ ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಜಿಲ್ಲೆಯವರಾಗಿದ್ದಾರೆ. ಗ್ರಾಮೀಣ ಪೊಲೀಸರು ನಡೆಸಿದ ದಾಳಿ ಸಿರ್ಸಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ನಡೆದ ಅತಿ ದೊಡ್ಡ ಇಸ್ಪೀಟ್ ದಾಳಿ ಎನ್ನಲಾಗುತ್ತಿದೆ. ಡಿವೈಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್ ಮಾರ್ಗದರ್ಶನ, ಪಿಎಸ್ಐ ಅಶೋಕ್ ರಾಥೋಡ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಎಎಸ್ಐ ಪ್ರದೀಪ್ ರೇವಣ್ಕರ್, ಸಂತೋಷ್ ಕಮಟಗಿರಿ, ಸಿಬ್ಬಂದಿಗಳಾದ ರಾಘವೇಂದ್ರ ಜಿ ಗಣಪತಿ ಪಟಗಾರ ಮುಂತಾದವರು ಭಾಗಿಯಾಗಿದ್ದರು. ಅವೈಜ್ಞಾನಿಕ ಕೊಯ್ಲು ಹಾಗೂ ನಿರ್ವಹಣೆಯಿಂದ ಜೇನು ಸಂತತಿ ನಾಶವಾಗುತ್ತಿದೆ ಎಂದು ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ನಾರಾಯಣ ಹೆಗಡೆ ಅಭಿಪ್ರಾಯಪಟ್ಟರು. ಸುಗಾವಿಯಲ್ಲಿ ಸ್ಕಾಡ್ವೆಸ್ ಸಂಸ್ಥೆಯು ಎಎನ್ಜೆಡ್ ಸಂಸ್ಥೆಯ ಸಹಯೋಗದಲ್ಲಿ ಗೋಲ್ಡನ್ ಹೈವ್ಸ್ ಯೋಜನೆಯ ಅಡಿಯಲ್ಲಿ ರೈತ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾದ ಸುಧಾರಿತ ಜೇನು ಕೃಷಿ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಗಂಜಲ ನಾವು ಬಿಡ್ತೀವಲ್ಲ, ಅಲ್ಲಿ ಒಂದು 25-30 ಹೆಜ್ಜೆ ಹುಳಗಳು, ತುರುವಿ ಹುಳಗಳು ಅಲ್ಲಿ ಇರ್ತಿದ್ವು. ಇವತ್ತಿರ್ತಾವ? ಇಲ್ಲ. ನಮ್ಮ ಸೌತೆ ಬಳ್ಳಿಗೆ ಒಂದು 15-20 ಜೇನುಹುಳಗಳು ಕುತ್ಕೊತಿದ್ವು ಮೊದಲು. ಇವತ್ತಿರ್ತಾ ಇದಾವ? ಇಲ್ಲ. ಅಂತಂದ್ರೆ ಈ ಪ್ರಕೃತಿಯ ಮೇಲೆ ಏನೋ ಒಂದು ವೈವಿಧ್ಯತೆ ಆಗ್ತಾ ಇದೆ, ಅಥವಾ ಏನೋ ಒಂದು ವೈಪರೀತ್ಯಕ್ಕೆ ಈ ಪ್ರಕೃತಿ ಒಳಗಾಗ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಅನುಭವಿಸ್ತಾ ಇದ್ದೇವೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.